ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು Mahindra Bolero ಒಂದು ಗಾಡಿ ಕಳಿಸಿದ್ರಲ್ಲ?
ಹೌದು ಸರ್, ಹೇಳಿ.
ಮಾಡಲ್ ಎಷ್ಟು ಗಾಡಿ?
2017.
2017.
ಹಾಂ.
ಓನರ್ ಎಷ್ಟಾಗಿದ್ರಲ್ಲ?
Owner fourth owner sir.
Documents running ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಐತೆ.
ಹಾಂ.
ವೈಟ್ ಬೋರ್ಡ್ ಅಲ್ಲ?
ಹೌದು, white board, power plus SLE.
ಹ್ಞೂ ಹ್ಞೂ ಯಾವ್ದಾದ್ರು ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಲೋನ್ ಇದೆಯಾ? ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ.
ಕ್ಲಿಯರ್ ಮಾಡ್ಕೊಡ್ತೀರಾ. ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗು 1.40 ಚಿಲ್ಲರೆ ಆಗಿದೆ.
140 ಚಿಲ್ಲರೆ ಹೊಡೆಯುತ್ತೆ. ಇಂಜಿನ್ ಗಾಡಿ?
ಇಂಜಿನ್ ಎಲ್ಲ ಗುಡ್ ಕಂಡೀಷನ್, BS4 ಗಾಡಿ.
BS4 ಗಾಡಿನಾ? ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಇದು ಒಂದು 14 ಬರುತ್ತೆ ಸರ್.
14 ಕೊಡುತ್ತೆ.
14 ಟು ಲಾಂಗ್ ಹೋದ್ರೆ ಒಂದು 15 ಬರುತ್ತೆ. ಲೋಕಲ್ ಹೊಡೆದ್ರೆ ಒಂದು 14 ಕೊಡುತ್ತೆ.
ಫೀಚರ್ಸ್ ಏನು ಗಾಡಿದು ಒಳಗಡೆ?
Power steering, power window, AC.
AC system.
ಎಲ್ಲ ಇದೆ, ಎಲ್ಲ ಇದೆ.
ಸೀಟಿಂಗ್ ಎಷ್ಟಂದ್ರೆ?
ಏನು ಸರ್, ಸೀಟ್ ಕೆಪಾಸಿಟಿನಾ?
ಹಾಂ.
7+1.
8 ಸೀಟ್ರಾ?
ಹೌದು.
ಇಂಜಿನ್ ಎಲ್ಲ ಚೆನ್ನಾಗೈತೆ?
ಗುಡ್ ಕಂಡೀಷನ್, BS4 ಗಾಡಿ.
BS4. ಅದು ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು, ಲೋನ್ ಕ್ಲಿಯರ್ ಮಾಡ್ಕೊಡ್ತೀವಿ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಇಲ್ಲ, ಆ ಥರ ಏನಿಲ್ಲ, ಗಾಡಿ ಗುಡ್ ಕಂಡೀಷನ್ ಇದೆ, ಚೆನ್ನಾಗಿದೆ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಹರಿಹರದಲ್ಲಿದೆ ಸರ್.
ಹರಿಹರ.
ಹಾಂ.
14 ಮಾಡಲಲ್ಲ?
ಹೌದು, ಮಾಡಲ್ ಬಂದು 2017.
ಎಷ್ಟು?
BS4 ಗಾಡಿ, 2017.
17?
ಹಾಂ.
17 ಮಾಡಲು, BS4 ಗಾಡಿ.
ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ 5.5 ಹೇಳ್ತಿದ್ದೀನಿ ಸರ್.
5.5 ಹೇಳ್ತಾ ಇದ್ರು. ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ ಇದು?
5,000 ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್ ಅಷ್ಟೇ. ಅದ್ರ ಮೇಲೆ 4,95,000 ಲೋನ್ ಇದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮಗೆ ಗಾಡಿ ಮಾರಿದ್ರೆ ಏನೂ ಸಿಗಲ್ಲ, ನಮಗೆ ಒಂದು 50,000 ಸಿಗುತ್ತೆ ಅಷ್ಟೇ.
ಇವಾಗ ಹೇಳ್ತಿರೋದು ಐದು?
5.5 ಲಕ್ಷ.
5.5, ಒಂದು 5,000 ಬಿಡ್ತೀರಾ?
5,000 ಅಷ್ಟೇ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.
Thank you.